ಮೊನ್ನೆ ಖಾತೆ ಆಗಿದೆ ಒಂದೂವರೆ ತಿಂಗಳ ಹಿಂದೆ, ಎರಡು ಎಕರೆ ಇಪ್ಪತ್ತೊಂಬತ್ತು ಕುಂಟೆ. ಆತ ಎರಡು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಅಲ್ಲದೆ ಇನ್ನು ಸಾಕಷ್ಟು, ಅದೊಂದು ಹತ್ತು ಎಕರೆಗಿಂತ ಹೆಚ್ಚಿರ್ಬೋದು ಅಂದಾಜು, ಅದೇನು ಸರಿಯಾಗಿ ಮಾಹಿತಿ ಗೊತ್ತಾಗ್ಬೇಕು ನಮಗೆ. ಆದ್ರೆ ಆ ಒಂದು ಅವರು ಅಧಿಕಾರಿಗಳು ಅವರಿಗೆ ಖಾತೆ ಮಾಡ್ಕೊಡ್ಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡ್ಬೇಕು ಅಂತ ನಮಗೆ ಈಗ ಗೊತ್ತಾಯ್ತು. ನಮ್ಗೆ ವಿಚಾರಗಳು ಸರಿಯಾಗಿ ಮಾಹಿತಿ ಇಲ್ಲ. ಈ ಈ ವಿಚಾರವಾಗಿ ನಾವು ಓಡಾಡ್ಬೇಕಾದ್ರೆ ಈಗ ಗೊತ್ತಾಯ್ತು ಹೀಗೆ ಈ ಸ್ಥಳ ಪರಿಶೀಲನೆ ಆಗ್ಬೇಕು ಅಂತ. ಅದೇನಿದೆಯೋ ಅಧಿಕಾರಿಗಳು ಗೊತ್ತದು, ನಾವು ತಿಳ್ಕೊಳ್ಬೇಕಿದೆ. ಹಾಗೆ ಆಮೇಲೆ ಅವ್ರು ಅಗಿಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ಮೂಳೆಗಳು ಸಿಕ್ಕಿದೆ. ನಿಮ್ಗೆ ನಾನು ಫೋಟೋಗಳು ಕೊಟ್ಟಿದ್ದೇನೆ. ಮತ್ತೆ ಆ ಕೃತ್ಯ ಆದಾಗ ತಡೆದಿರೋದು ಅದರ ವಿಡಿಯೋಗಳು ಇದೆ ನಮ್ಮಲ್ಲಿ. ಮತ್ತೆ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ ಅದನ್ನು ಕೂಡ. ಮತ್ತೆ ಇಷ್ಟು ಮಾಹಿತಿ ಇದೆ ಸ್ವಾಮೀಜಿ ನಮ್ಮ ಹತ್ರ ಈಗ ಸದ್ಯಕ್ಕೆ. ಇದು ನಾವು ಅವತ್ತೇನೆ ನಾವು ಯಾವತ್ತ ಘಟನೆ ಆಯ್ತೋ ಅದ್ ರಾತ್ರಿ ಎಲ್ಲ ಮಾಡಿದ್ದಾರೆ, ಕಾರ್ಯಾಚರಣೆ ಮಾಡಿ ಎಲ್ಲ ಎಲ್ಲ ನಾಶ ಮಾಡ್ಬಿಟ್ಟಿದ್ದಾರೆ. ಇವತ್ತು ಅವ್ರು ಕಳ್ಕೊಂಡಿರೋ ಯಾರು ಬಂದಿದ್ದಾರೆ
ಇವರೆಲ್ಲ ಯಾರು? ಇವ್ರದ್ದು ಪೂರ್ವಜರ ಜಾಗನೇ
ಸಂಬಂಧಪಟ್ಟವ್ರು.
ಸಮಾಧಿಗಳು.
ಅದೇ ಪೂರ್ವಜರು.
ಸಮಾಧಿ ಸರ್, ನನ್ ಮಗ ಸತ್ತು ಹತ್ತು ತಿಂಗಳಾಗಿದೆ. ಹತ್ತು ತಿಂಗಳಾಗಿದ್ರೆ ನನ್ನ ಮಗನ ಶವ ಈಚೆ ಕಡೆಗೆ ಆಗೋದು. ಗೋರಿ ಕಟ್ಟಿದ್ವಿ ನಾವು. ನಾನು ನನ್ನ ಗಂಡ ಇಬ್ಬರೇ ಇರೋದು. ಒಬ್ಬನೇ ಮಗ ಇದ್ದ, ತೀರೋಗ್ಬಿಟ್ಟ. ಅವ್ನು ತಗೊಂಡೋಗಲ್ಲ ಹಾಕಿದೆ, ಅದನ್ನು ಈಚೆ ಕಡೆಗೆ ತೆಗ್ದಿದ್ದಾರೆ. ನಾವು ಗೋರಿ ಕಟ್ಟಿದ್ದೀನಿ, ನಾನು ತಿಪ್ಪ ಎತ್ತಿ ಗೋರಿ ಕಟ್ಟಿದ್ದೀನಿ. ಇವತ್ತು ಆ ಗೋರಿನೂ ಇಲ್ಲ, ದುಡ್ಡು ಇಲ್ಲ. ಸಾಲದವಳ ಮಗಳು ಆಗಿದ್ದೀನಿ. ನಮ್ಗೆ ಯಾರು ಕೊಡ್ತಾರೆ ಇವಾಗ ಅದೆಲ್ಲ? ಗೋರಿ ಕೊಡ್ತಾರೆ, ಮಗನ್ ಕೊಡ್ತಾರೆ, ನಮ್ಗೆ ದುಡ್ಡು ಕೊಡ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಎಲ್ಲವೂ ಬೋರಿಗೆ ಸಂಬಂಧಪಟ್ಟದಲ್ಲ?
ಹೌದು, ಎಲ್ಲವೂ ಸಮಾಧಿಗಳಿಗೆ ಸಂಬಂಧಪಟ್ಟಿದೆ.
ನೀವು ಕ್ಲೇಮ್ ಮಾಡೋದು ಅದು ಸ್ಮಶಾನ.
ಸ್ಮಶಾನ, ಹೌದು. ಅದು ಯಾವ ಕಾಲದಿಂದನೂ ಇದೆ ಸ್ವಾಮೀಜಿ.
ಅಲ್ಲ, ಈಗ ಆಫ್ಟರ್ ಡಾಕ್ಯುಮೆಂಟೇಶನ್.
ಅವನ.